Chinmay Krishna Das ಪ್ರಭುಗೆ ಜಾಮೀನು ಮಂಜೂರಾಗಿದೆ. ಬಾಂಗ್ಲಾದೇಶ ಕೋರ್ಟ್ನಿಂದ ಜಾಮೀನು ಈಗ ಮಂಜೂರಾಗಿದೆ. ದೇಶದ್ರೋಹ ಆರೋಪದ ಮೇಲೆ ಅವರನ್ನು ಬಂಧಿಸಲಾಗಿತ್ತು. 2024ರ ನವೆಂಬರ್ 25ರಂದು ಚಿನ್ಮಯ್ ಕೃಷ್ಣದಾಸ್ ಪ್ರಭು ಅವರನ್ನ ಬಂಧನ ಮಾಡಲಾಗಿತ್ತು. ಈಗ ಬಾಂಗ್ಲಾದೇಶ ಕೋರ್ಟ್ನಿಂದ ಜಾಮೀನು ಅವರಿಗೆ ಮಂಜೂರಾಗಿದೆ. ಅವ್ರ ಮೇಲೆ ದೇಶದ್ರೋಹದ ಆರೋಪವನ್ನು ಹೊರಿಸಲಾಗಿತ್ತು. ನೋಡಿ, ಶೇಖ್ ಹಸೀನಾ ದೇಶ ತೊರೆದ ಮೇಲೆ ದೊಡ್ಡ ಮಟ್ಟದ ಪ್ರತಿಭಟನೆಗಳು ನಡೀತಾ ಇದ್ವು. ಹಿಂದೂಗಳನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡ್ತಾ ಇದ್ರು. ಇವರು ಕೂಡ ಅದರ ಮುಂಚೂಣಿ ವಹಿಸಿದ್ರು ಹೋರಾಟದ್ದು. ಬಾಂಗ್ಲಾದ ಇಸ್ಕಾನ್ ಮುಖ್ಯಸ್ಥರಾಗಿದ್ದಾರೆ ಚಿನ್ಮಯ್ ಕೃಷ್ಣ. 2024ರ ನವೆಂಬರ್ನಲ್ಲಿ ಅವರ ಬಂಧನ ಮಾಡಲಾಗಿತ್ತು. ಈಗ ಅವ್ರಿಗೆ ಜಾಮೀನು ಮಂಜೂರಾಗಿದೆ. ಢಾಕಾ ಏರ್ಪೋರ್ಟ್ನಲ್ಲಿ ಕೃಷ್ಣ ಅವರನ್ನ ಬಂಧಿಸಲಾಗಿತ್ತು. ಇಸ್ಕಾನ್ ಏನಿದೆ ಅಲ್ವಾ, ಇಸ್ಕಾನ್ ಟೆಂಪಲ್ ಅಂತ ನಾವೇನು ಕರಿತೀವಿ, ಅದರ ಮುಖ್ಯಸ್ಥರು, ಅಂದರೆ ಬಾಂಗ್ಲಾದೇಶದ ಮುಖ್ಯಸ್ಥರು ಇವರು. ಭಾರಿ ದೊಡ್ಡ ಮಟ್ಟದ ಹೋರಾಟಗಳು ಕೂಡ ನಡೀತಾ ಇದ್ವು. ಅಂದರೆ ಇವರು ಪರವಾಗಿ ಅಲ್ಲಿನ ಹಿಂದೂಗಳು ಕೂಡ ಬೀದಿಗಿಳಿದಿದ್ರು. ಮುಸ್ಲಿಮೇತರರು ಎಲ್ಲರೂ ಕೂಡ ಇವರ ಬಿಡುಗಡೆಗೆ ಒತ್ತಾಯಿಸ್ತಾ ಇದ್ರು. ಶೇಖ್ ಹಸೀನಾ ಪಲಾಯನ ಆದ ಮೇಲೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಿಕೊಂಡು ಹಿಂದೂಗಳ ಮಹಿಳೆಯರನ್ನ ಅತ್ಯಾಚಾರ ಮಾಡುವಂತಹ ಪ್ರಯತ್ನಗಳು, ಹಿಂದೂ ದೇವಸ್ಥಾನಗಳನ್ನು ಒಡೆದು ಹಾಕುವ ಕೆಲಸಗಳು ನಿರಂತರವಾಗಿ ಸ್ಥಳೀಯರಿಂದ ನಡೀತಾ ಇತ್ತು. ಅದರ ವಿರುದ್ಧ ಧ್ವನಿ ಎತ್ತಿದ್ರು ಕೃಷ್ಣ ಅವರು. ದೇಶದ್ರೋಹದ ಕೇಸನ್ನ ಅಲ್ಲಿನ ಯೂನುಸ್ ಖಾನ್ ಏನಿದ್ದಾರೆ, ಮಧ್ಯಂತರ ಸರ್ಕಾರದ ಪ್ರಧಾನಿ, ಅವರು ಮಾಡಿದ್ರು. ವಿಶ್ವದಾದ್ಯಂತ ಕೂಡ ಬಹಳ ದೊಡ್ಡ ಮಟ್ಟದ ಆಕ್ರೋಶ ಮತ್ತು ಇಸ್ಕಾನ್ ಏನಿದೆ ಆ ಒಂದು ಸಮೂಹ ಸಂಸ್ಥೆ ಈ ಒಂದು ಬಾಂಗ್ಲಾದೇಶದ ಸರ್ಕಾರದ ನಿರ್ಧಾರವನ್ನು ಖಂಡಿಸಿತ್ತು. ಇದು ಪಿತೂರಿ, ಹಿಂದೂಗಳನ್ನು ಬಾಂಗ್ಲಾದೇಶದಿಂದ ಹೊರದಬ್ಬುವಂತಹ ಪ್ರಯತ್ನ, ಅವ್ರನ್ನ ಕಂಪ್ಲೀಟ್ ಆಗಿ ಗುರಿಯಾಗಿಸಿಕೊಂಡು ದಾಳಿ ಮಾಡಲಾಗ್ತಾ ಇದೆ. ಇದೆಲ್ಲವೂ ಕೂಡ ಕುತಂತ್ರದ ಒಂದು ಭಾಗ ಅಂತ ಹೇಳಿದ್ರು. ಈಗ ಚಿನ್ಮಯ್ ಏನಿದ್ದಾರೆ, ಕೃಷ್ಣ ಚಿನ್ಮಯ್ ಅವರು, ಅವರಿಗೆ ಜಾಮೀನು ಮಂಜೂರು ಮಾಡಲಾಗಿದೆ. ಢಾಕಾ ಏರ್ಪೋರ್ಟ್ನಲ್ಲಿ ಅವರನ್ನು ಅರೆಸ್ಟ್ ಮಾಡಲಾಗಿತ್ತು. ಅವರನ್ನು ಅಂದರೆ ಭಾರತಕ್ಕೆ ಬರುವಂತಹ ಎಲ್ಲ ತಯಾರಿಗಳನ್ನು ಚಿನ್ಮಯ್ ಕೃಷ್ಣ ಅವರು ಮಾಡ್ಕೊಳ್ತಾ ಇದ್ರು. ಪ್ರಧಾನಿ ಮೋದಿಯವರಿಗೂ ಕೂಡ ಮನವಿಯನ್ನು ಮಾಡಿಕೊಂಡಿದ್ರು, ಹಿಂದೂಗಳನ್ನು ರಕ್ಷಣೆ ಮಾಡಿ, ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳಿ.